ಆತ್ಮೀಯರೇ, sandalwood Duniya plus YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಟೋಬಿ ಬೆಡಗಿ ಸಖತ್ ಗ್ಲಾಮರಸ್ ಆಗಿ ಬೋಲ್ಡ್ ಫೋಟೋಶೂಟ್. ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸಿದ ಟೋಬಿ ಬೆಡಗಿ ಚೈತ್ರ ಆಚಾರ್ ಅವರ ಗ್ಲಾಮರಸ್ ಫೋಟೋಶೂಟ್. ಸಪ್ತ ಸಾಗರದ ಆಚೆಯಲ್ಲೋ ಪಾರ್ಟ್ ಬಿ ಸಿನಿಮಾ ಹಾಗೂ ಟೋಬಿ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಸೆನ್ಸೇಷನ್ ಸೃಷ್ಟಿ ಮಾಡಿದ ಮಾದಕ ಚೆಲುವೆ ಸ್ಯಾಂಡಲ್ವುಡ್ ಬ್ಯೂಟಿ ಚೈತ್ರ ಬಿ ಆಚಾರ್ ಅವರು ಸದಾ ಇನ್ಸ್ಟಾಗ್ರಾಮ್ನಲ್ಲಿ ಬೋಲ್ಡ್ ಫೋಟೋಗಳನ್ನು, ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಾ ಸದಾ ಸುದ್ದಿಯಲ್ಲಿದ್ದಾರೆ. ಯದ್ವಾ ತದ್ವಾ ವೈರಲ್ ಆಗುತ್ತಿದೆ ಇವರ ಎಕ್ಸ್ಕ್ಲೂಸಿವ್ ಫೋಟೋ ಶೂಟ್ ಝಲಕ್ ನಿಮ್ಮ sandalwood Duniya plus YouTube ಚಾನಲ್ನಲ್ಲಿ. ಬೋಲ್ಡ್ ಇನ್ಸ್ಟಾಗ್ರಾಮ್ ರೀಲ್ಸ್, ಬೋಲ್ಡ್ ಲುಕ್ನಲ್ಲಿ ಕ್ಯಾಮ್ರಾ ಮುಂದೆ ಕಾಣಿಸಿಕೊಳ್ಳುವ ಮೂಲಕ ಚರ್ಚೆಯಲ್ಲಿರುತ್ತಾರೆ. ಬ್ಲ್ಯಾಕ್ ಕಲರ್ ಬಿಕಿನಿ ತೊಟ್ಟು ಸಖತ್ತಾಗಿ ಬಿಂದಾಸಾಗಿ ಕಾಣಿಸಿಕೊಂಡಿದ್ದಾರೆ. ಕೇವಲ ಫೋಟೋಶೂಟ್ಗಷ್ಟೇ ಸೀಮಿತವಾಗಿಲ್ಲ, ಅದ್ಭುತವಾಗಿ ಅಭಿನಯನ, ನ್ಯಾಚುರಲ್ ಆ್ಯಕ್ಟಿಂಗನ್ನು ಮಾಡುತ್ತಾರೆ. ಇತ್ತೀಚೆಗಷ್ಟೇ ಗ್ಲಾಮರಸ್ ಫೋಟೋಶೂಟ್ ಮೂಲಕ ಹೆಚ್ಚು ವೈರಲ್ ಆಗುತ್ತಿದ್ದಾರೆ ಚೈತ್ರ ಆಚಾರ್. ಹಳ್ಳಿ ಹುಡುಗಿ ಪಾತ್ರಕ್ಕೂ ಸೈ, ಗ್ಲಾಮರಸ್ ಪಾತ್ರಕ್ಕೂ ಸೈ, ಮಾಡ್ರನ್ ಕ್ಯಾರೆಕ್ಟರ್ಗೂ ಸೈ, ಬಿಕಿನಿ ಕ್ಯಾರೆಕ್ಟರ್ಗೂ ಸೈ ಎನ್ನುವಂತೆ ಫೋಟೋಶೂಟ್ ಮಾಡಿಸುತ್ತಿದ್ದಾರೆ ಚೈತ್ರ ಬಿ ಆಚಾರ್. ಹುಡುಗರ ಹೃದಯದಲ್ಲಿ ಸುನಾಮಿ ಎದ್ದಿದೆ. ನಟಿ ಚೈತ್ರ ಇನ್ಸ್ಟಾಗ್ರಾಮ್ನಲ್ಲಿ ಬೋಲ್ಡ್ ಲುಕ್ನಲ್ಲಿ ಕೊಟ್ಟ ಫೋಟೋಗಳು ಯದ್ವಾ ತದ್ವಾ ವೈರಲ್ ಆಗುತ್ತದೆ. ಟೋಬಿ, ಸಪ್ತಸಾಗರದ ಆಚೆಯಲ್ಲೋ, ಸೈಡ್ ಬಿ, ಬ್ಲಿಂಕ್ ಸೇರಿದಂತೆ ಸಾಕಷ್ಟು ಸ್ಯಾಂಡಲ್ವುಡ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸಪ್ತಸಾಗರದ ಆಚೆ ಎಲ್ಲೋ ಸೈಡ್ ಬಿ ಸಿನಿಮಾದಲ್ಲಿ ವೇಶ್ಯೆ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಸದ್ಯಕ್ಕೆ Strawberry Happy Birthday to Me ಎನ್ನುವ ವಿಶಿಷ್ಟ ಸಿನಿಮಾದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ ಚೈತ್ರ ಆಚಾರ್ ಅವರು. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates in Kannada film industry, taste astonishing updates in film industry, subscribe to YouTube channel Sandalwood Duniya Plus. ಪ್ರಿಯರೇ, sandalwood Duniya plus YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಟೋಬಿ ಬೆಡಗಿ ಸಖತ್ ಗ್ಲಾಮರಸ್ ಆಗಿ ಬೋಲ್ಡ್ ಫೋಟೋಶೂಟ್. ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸಿದ ಟೋಬಿ ಬೆಡಗಿ ಚೈತ್ರ ಆಚಾರ್ ಅವರ ಗ್ಲಾಮರಸ್ ಫೋಟೋಶೂಟ್. ಸಪ್ತ ಸಾಗರದ ಆಚೆಯಲ್ಲೋ ಪಾರ್ಟ್ ಬಿ ಸಿನಿಮಾ ಹಾಗೂ ಟೋಬಿ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಸೆನ್ಸೇಷನ್ ಸೃಷ್ಟಿ ಮಾಡಿದ ಮಾದಕ ಚೆಲುವೆ ಸ್ಯಾಂಡಲ್ವುಡ್ ಬ್ಯೂಟಿ ಚೈತ್ರ ಬಿ ಆಚಾರ್ ಅವರು ಸದಾ ಇನ್ಸ್ಟಾಗ್ರಾಮ್ನಲ್ಲಿ ಬೋಲ್ಡ್ ಫೋಟೋಗಳನ್ನು, ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಾ ಸದಾ ಸುದ್ದಿಯಲ್ಲಿದ್ದಾರೆ. ಯದ್ವಾ ತದ್ವಾ ವೈರಲ್ ಆಗುತ್ತಿದೆ ಇವರ ಎಕ್ಸ್ಕ್ಲೂಸಿವ್ ಫೋಟೋ ಶೂಟ್ ಝಲಕ್ ನಿಮ್ಮ sandalwood Duniya plus YouTube ಚಾನಲ್ನಲ್ಲಿ.
ಬೋಲ್ಡ್ ಇನ್ಸ್ಟಾಗ್ರಾಮ್ ರೀಲ್ಸ್, ಬೋಲ್ಡ್ ಲುಕ್ನಲ್ಲಿ ಕ್ಯಾಮ್ರಾ ಮುಂದೆ ಕಾಣಿಸಿಕೊಳ್ಳುವ ಮೂಲಕ ಚರ್ಚೆಯಲ್ಲಿರುತ್ತಾರೆ. ಬ್ಲ್ಯಾಕ್ ಕಲರ್ ಬಿಕಿನಿ ತೊಟ್ಟು ಸಖತ್ತಾಗಿ ಬಿಂದಾಸಾಗಿ ಕಾಣಿಸಿಕೊಂಡಿದ್ದಾರೆ. ಕೇವಲ ಫೋಟೋಶೂಟ್ಗಷ್ಟೇ ಸೀಮಿತವಾಗಿಲ್ಲ, ಅದ್ಭುತವಾಗಿ ಅಭಿನಯನ, ನ್ಯಾಚುರಲ್ ಆ್ಯಕ್ಟಿಂಗನ್ನು ಮಾಡುತ್ತಾರೆ. ಇತ್ತೀಚೆಗಷ್ಟೇ ಗ್ಲಾಮರಸ್ ಫೋಟೋಶೂಟ್ ಮೂಲಕ ಹೆಚ್ಚು ವೈರಲ್ ಆಗುತ್ತಿದ್ದಾರೆ ಚೈತ್ರ ಆಚಾರ್. ಹಳ್ಳಿ ಹುಡುಗಿ ಪಾತ್ರಕ್ಕೂ ಸೈ, ಗ್ಲಾಮರಸ್ ಪಾತ್ರಕ್ಕೂ ಸೈ, ಮಾಡ್ರನ್ ಕ್ಯಾರೆಕ್ಟರ್ಗೂ ಸೈ, ಬಿಕಿನಿ ಕ್ಯಾರೆಕ್ಟರ್ಗೂ ಸೈ ಎನ್ನುವಂತೆ ಫೋಟೋಶೂಟ್ ಮಾಡಿಸುತ್ತಿದ್ದಾರೆ ಚೈತ್ರ ಬಿ ಆಚಾರ್. ಹೃದಯ.